ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡಿಗರ ಪಾಲಿನ ಪರಮಾತ್ಮ, ದೊಡ್ಡಮನೆ ಪಾಲಿನ ದೊಡ್ಡ ದೊರೆ, ದಾನ ಧರ್ಮದಲ್ಲಿ ಕರ್ಣನನ್ನೇ ಮೀರಿಸಿದ ವ್ಯಕ್ತಿತ್ವ, ಚಿಕ್ಕವರು ದೊಡ್ಡವರನ್ನು ಮಮತೆಯಿಂದ ನೋಡ್ತಾ ಇದ್ದ ಕರುಣಾಮಯಿ. ಅಪ್ಪುನ ಎಷ್ಟೇ ವರ್ಣಿಸಿದ್ರೂ ಕಮ್ಮಿನೇ ಬಿಡಿ. ಬಹುಶಃ ಇಂಥ ಕಲಿಗಾಲದಲ್ಲಿ ಇಂಥವರು ಹುಡ್ತಾರೆ ಅನ್ನೋದನ್ನ ತೋರಿಸ್ಕೊಟ್ಟು ಹೋದವರು ಪುನೀತ್ ರಾಜ್ಕುಮಾರ್. ಎಲ್ಲರೂ ಬಾಯಲ್ಲಿ ಹೇಳ್ತಾರೆ, 4 ಜನಕ್ಕೆ ಸಹಾಯ ಮಾಡಬೇಕು, ಇರುವಷ್ಟು ದಿನ 4 ಜನರಿಗೆ ಉಪಕಾರ ಮಾಡಿ ಹೋಗಬೇಕು ಅಂತ. ಆದರೆ ಹೇಳೋದೇ ಬೇರೆ, ಹೇಳಿದಂತೆ ಬದುಕೋದೇ ಬೇರೆ. ಈಗಿನ ಕಾಲದಲ್ಲಿ 10 ರೂಪಾಯಿ ಕೊಟ್ರೆ 100 ರೂಪಾಯಿಯ ಬಿಲ್ಡಪ್ ತಗೋತಾರೆ. ಅಂತಹದ್ರಲ್ಲಿ ಬಲಗೈಯಲ್ಲಿ ಮಾಡಿದ ದಾನ ಎಡಗೈಗೆ ಗೊತ್ತಾಗಬಾರದು ಅನ್ನೋ ಹಾಗೆ ಬದುಕಿದವರು ಪುನೀತ್ ರಾಜ್ಕುಮಾರ್. ಬಹುತೇಕರು ಬದುಕಿದ್ದಾಗಲೇ ಸತ್ತಂತೆ ಇರ್ತಾರೆ. ಆದರೆ ಸತ್ಮೇಲೂ ಬದುಕೋರು ಇಂಥ ವ್ಯಕ್ತಿತ್ವದವರು ಮಾತ್ರ. ಪುನೀತ್ ರಾಜ್ಕುಮಾರ್ ಸತ್ತು 4 ವರ್ಷ ಆಗೋಯ್ತು. ಆದರೆ ಇವತ್ತಿಗೂ ಕೂಡ ಪುನೀತ್ ಇಲ್ಲ ಅನ್ನೋದನ್ನ ಅರಗಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಅಪ್ಪು ಇಲ್ಲ ಅಂದ್ರೆ ಕಣ್ಣಾಲೆ ತುಂಬಿಕೊಳ್ಳುತ್ತೆ. ಯಾಕಂದ್ರೆ ಅಪ್ಪು ಕೇವಲ ವ್ಯಕ್ತಿ ಆಗಿರ್ಲಿಲ್ಲ, ಅವರೊಂದು ದಂತಕಥೆ. ಬದುಕಿದ್ರೆ ಹೀಗೆ ಬದುಕಬೇಕು ಅಂತ ಮಾದರಿಯಾಗಿ ಹೋದವರು. ಮೊನ್ನೆ ಮೊನ್ನೆಯಷ್ಟೇ ಅಪ್ಪುವಿನ 50ನೇ ವರ್ಷದ ಹುಟ್ಟು ಹಬ್ಬವನ್ನ ಆಚರಿಸಿದ್ವಿ. ಇದೇ ಹೊತ್ತಲ್ಲಿ ಅಪ್ಪುವಿನ ಆಪ್ತ ಗೆಳೆಯ, ಅಪ್ಪು ಅವರ ಮೊದಲ ಸಿನಿಮಾದಿಂದಲೇ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದಂಥ ಸ್ನೇಹಿತ, ಅದರಲ್ಲೂ ಅಪ್ಪು ಸಾಯೋ ಹಿಂದಿನ ದಿನ ಇವರ ಜೊತೆಗೇನೆ ಅತಿ ಹೆಚ್ಚು ಸಮಯ ಕಳೆದಿತ್ತು. ಅದು ಬೇರೆ ಯಾರೂ ಅಲ್ಲ, ಗುರುಕಿರಣ್. ಗುರುಕಿರಣ್ ಜನ್ಮದಿನದಂದು ರಾತ್ರಿ ಪಾರ್ಟಿ ಮಾಡಿದ್ರು. ಈ ಪಾರ್ಟಿಯೇ ಕೊನೆ. ಬೆಳಿಗ್ಗೆದ್ದು ನೋಡ್ತಾ ಇದ್ದಂತೆ ಅಪ್ಪು ಇಲ್ಲ ಅನ್ನೋ ಸುದ್ದಿ ಬಂದಿತ್ತು. ಹೀಗಾಗಿ ಇವತ್ತಿಗೂ ಕೂಡ ಗುರುಕಿರಣ್ ಅವರ ಬರ್ತ್ಡೇ ಪಾರ್ಟಿ ದಿನ ಅಪ್ಪು ಹೇಗಿದ್ರು, ಏನಾದ್ರೂ ಹೇಳಿದ್ರ ಅನ್ನೋ ಕುತೂಹಲ ತುಂಬಾ ಜನರನ್ನ ಕಾಡ್ತಾ ಇತ್ತು. ಈ ಬಗ್ಗೆ ಗುರುಕಿರಣ್ ಕೂಡ ಹೆಚ್ಚಾಗಿ ಮಾತನಾಡಿರ್ಲಿಲ್ಲ. For the first time Appu ಅವರ ಕೊನೆ ದಿನದ ಬಗ್ಗೆ ಮಾತನಾಡಿದ್ದಾರೆ. ಅದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಅಪ್ಪು ಸಾವಿನ ಸುದ್ದಿ ಕೇಳಿ ಕಣ್ಣೀರು ಹಾಕದವರೇ ಇಲ್ಲ ಬಿಡಿ. ದೇಶ ವಿದೇಶದಲ್ಲೂ ಅಪ್ಪು ಗುಣಗಾನ ನಡೆದಿತ್ತು. ಸುಮಾರು 1 ವಾರಗಳ ಕಾಲ ಕನ್ನಡದ ಎಲ್ಲ ಮಾಧ್ಯಮಗಳಲ್ಲೂ ಅಪ್ಪು ಬಗ್ಗೆ ಸುದ್ದಿಯಾಗಿತ್ತು. ಅಪ್ಪುವಿನ ಕೋಟ್ಯಾಂತರ ಅಭಿಮಾನಿ ಬಳಗ ಶೋಕ ಸಾಗರದಲ್ಲಿ ಮುಳುಗಿತ್ತು. ಅಕ್ಟೋಬರ್ 28, 1970 ಸಂಗೀತ ನಿರ್ದೇಶಕ ಗುರುಕಿರಣ್ ಹುಟ್ಟಿದ ದಿನ. ಹೀಗಾಗಿ 2021ರ ಅಕ್ಟೋಬರ್ 28ರಂದು ಗುರುಕಿರಣ್ ಅದ್ಧೂರಿ ಬರ್ತ್ಡೇ ಪಾರ್ಟಿ ಹಮ್ಮಿಕೊಂಡಿದ್ರು. ತಮ್ಮ 51ನೇ ಜನ್ಮದಿನಕ್ಕೆ ಅಪ್ಪು, ಗಣೇಶ್ ಸೇರಿದಂತೆ ಹಲವು ನಟ ನಟಿಯರು ಬಂದಿದ್ರು. ಬರ್ತ್ಡೇ ಪಾರ್ಟಿ ಅಂದ್ರೆ ಹೊರಗಡೆ ಎಲ್ಲೋ ಆಗಿದ್ದಲ್ಲ, ಗುರುಕಿರಣ್ ಅವರ ಮನೆಯಲ್ಲೇ ಬರ್ತ್ಡೇ ಪಾರ್ಟಿ ಆಯೋಜಿಸಿದ್ರು. ಅವತ್ತು ಅಪ್ಪು ಎಲ್ಲರಂತೆ ಖುಷಿ ಖುಷಿಯಾಗಿದ್ರು. ಇದೇ ಇವರ ಕೊನೆ ದಿನ, ಕೊನೆ ಪಾರ್ಟಿ ಅನ್ನೋ ಸಣ್ಣ ಸುಳಿವನ್ನು ಯಾರಿಗೂ ಕೊಟ್ಟಿರಲಿಲ್ಲ.
ಅವತ್ತಿನ ಪಾರ್ಟಿ ತುಂಬಾ ಚೆನ್ನಾಗಿತ್ತು. ಹಾಡ್ ಹಾಡಿದ್ರು, ಕುಣಿದಾಡಿದ್ರು, ನಕ್ಕು ನಲಿದಿದ್ರು. ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಫೋನ್ನಲ್ಲಿದ್ದ ಗಂಧದ ಗುಡಿ ಸಿನಿಮಾದ ಕೆಲವೊಂದು ಕ್ಲಿಪ್ಪಿಂಗ್ಸ್ ತೋರಿಸಿದ್ರು. ಜೊತೆಗೆ ಭವಿಷ್ಯದ ಪ್ರಾಜೆಕ್ಟ್ ಬಗ್ಗೆಯೂ ತುಂಬಾನೇ ಮಾಹಿತಿ ಹಂಚ್ಕೊಂಡಿದ್ರು. ಗುರುಕಿರಣ್ ಅವರ ಬರ್ತ್ಡೇ ಪಾರ್ಟಿಗೆ ಚಿತ್ರರಂಗದವರು ಮಾತ್ರ ಅಲ್ಲ, ಬಿಸ್ನೆಸ್ ವಲಯದಿಂದಲೂ ಹಲವು ಸ್ನೇಹಿತರು ಬಂದಿದ್ರು. ಅವರನ್ನೆಲ್ಲ ನೋಡಿ ಪುನೀತ್ ರಾಜ್ಕುಮಾರ್ ಅವರೇ ಅವರ ಬಳಿ ಹೋಗಿ ನಾನು ಪುನೀತ್ ರಾಜ್ಕುಮಾರ್ ಅಂತ ಯಾವುದೇ ಹಮ್ಮು ಬಿಮ್ಮಿಲ್ಲದೆ ಮಾತನಾಡಿಸಿದ್ರಂತೆ. ಅಂತ ದೊಡ್ಡ ಸ್ಟಾರ್ ಆದರೂ ಸ್ಟಾರ್ಡಮ್ ಅನ್ನೋದನ್ನ ತಲೆಯಲ್ಲಿಟ್ಕೊಳ್ಳದೆ ಸಾಮಾನ್ಯ ವ್ಯಕ್ತಿಯಂತೆ ಎಲ್ಲರ ಜೊತೆ ಬೆರೆತಿದ್ರು. ಪಾರ್ಟಿ ಮುಗಿದ ಕೊನೆ ಹೊತ್ತಿಗೆ ಪುನೀತ್ ರಾಜ್ಕುಮಾರ್ ಅಲ್ಲಿಂದ ಹೊರಟಿದ್ದು. ಬಹುಶಃ ಮನೆ ಸೇರೋದು 12 ಗಂಟೆ ಮೇಲಾಗಿತ್ತು ಅನ್ಸುತ್ತೆ. ಆಗೆಲ್ಲ ಪುನೀತ್ ಚೆನ್ನಾಗೇ ಇದ್ರು, ಯಾವುದೇ ಸಮಸ್ಯೆ ಇರಲಿಲ್ಲ. ಆತ್ಮೀಯರೇ, ರಾತ್ರಿಯೆಲ್ಲ ಬರ್ತ್ಡೇ ಪಾರ್ಟಿ ಮಾಡಿದ್ದ ಗುರುಕಿರಣ್ ಬೆಳಿಗ್ಗೆ ಏಳೋದು ಸ್ವಲ್ಪ ಲೇಟ್ ಆಗಿತ್ತು. ಎದ್ದು ಆಗತಾನೆ ರೂಮಿಂದ ಹೊರ ಬಂದಿದ್ರು. ಆಗೊಂದು ಫೋನ್ ಕಾಲ್ ಬರುತ್ತೆ. ಅಪ್ಪು ಇನ್ನಿಲ್ಲ ಅನ್ನೋ ಸುದ್ದಿ ಹೇಳ್ತಾರೆ. ಒಂದು ಕ್ಷಣ ಭೂಮಿಯೇ ಕುಸಿದಂತೆ ಆಯಿತು. ಆದರೂ ಇದೆಲ್ಲ ರೂಮರ್ಸ್ ಅನ್ನಿಸ್ತು. ಯಾಕಂದ್ರೆ ರಾತ್ರಿಯಷ್ಟೇ ಎಲ್ಲರೂ ಖುಷಿ ಖುಷಿಯಾಗಿದ್ವಿ, ಬೆಳಿಗ್ಗೆ 11:30ವರೆಗೂ ನಮ್ಮ ಜೊತೆಗೇ ಇದ್ದಾರೆ, ಬೆಳಗಾಗೋದ್ರೊಳಗೆ ಹೀಗಾಗುತ್ತಾ, ಚಾನ್ಸೇ ಇಲ್ಲ ಅಂದ್ಕೊಳ್ತಾರೆ. ಆದರೂ ಮನಸ್ಸಲ್ಲಿ ಆತಂಕ. ಸ್ನಾನ ಕೂಡ ಮಾಡದೆ ಎದ್ದು ಹೊರಟು ಬಿಡ್ತಾರೆ. ಕಣ್ಣಲ್ಲಿ ನೋಡೋವರೆಗೂ ಯಾವುದನ್ನೂ ನಂಬಲ್ಲ ಅಂತ ಸೀದಾ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆ ಬಾಗಿಲಿಗೆ ಹೋಗ್ತಾ ಇದ್ದಂತೆ ಅಸಲಿ ವಿಷಯ ಕನ್ಫರ್ಮ್ ಆಗಿತ್ತು. ಒಳಗೆ ಹೋಗೋದಿಕ್ಕೂ ಧೈರ್ಯ ಸಾಲ್ತಾ ಇರಲಿಲ್ಲ. ಅಪ್ಪು ಮುಖ ನೋಡ್ತಾ ಇದ್ದಂತೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ರಾತ್ರಿಯೆಲ್ಲ ನಮ್ಮ ಜೊತೆ ಖುಷಿ ಖುಷಿಯಾಗಿದ್ದ ಜೀವ ಈಗ ಹೀಗೆ ಮಲಗಿದೆಯಲ್ಲ ಅನ್ನೋದನ್ನ ನೋಡೋದಿಕ್ಕಾಗದೆ ಫುಲ್ ಶಾಕ್ಗೆ ಒಳಗಾಗಿದ್ರು. ಹೀಗಾಗಿ ಇವತ್ತಿಗೂ ಕೂಡ ಗುರುಕಿರಣ್ ಅವರಿಗೆ ಅಪ್ಪು ಸಾವು ಕಾಡ್ತಾನೆ ಇದೆ. ಅಪ್ಪು ಸಂಭ್ರಮದ ಕ್ಷಣಕ್ಕೆ ಇದೊಂದೇ ಸಾಕ್ಷಿ ಅಂತ ತುಂಬಾನೇ ಕಾಡ್ತಾ ಇದೆ. ಆತ್ಮೀಯರೇ, ಅಪ್ಪು ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.